Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಟೈಟಲ್ ಮೇಲೆ ನೀವು ನೋಡಿರ್ತೀರಾ, ಹಳೆ ಬ್ಲೌಸು ಹೊಸ ಮೆರುಗು ಅಂತ. ಯಾಕೆ ಆ ಥರ ಟೈಟಲ್ ಕೊಟ್ಟಿದ್ದೀನಿ ಅಂತಂದ್ರೆ, ಇವಾಗ ನೀವು ನೋಡ್ತಾ ಇರಬಹುದು, ಇದು ರೆಡಿ ಇರೋಂಥ ಬ್ಲೌಸು. ಸುಮಾರು ಸಲ ಏನಾಗುತ್ತೆ ಅಂತಂತಂದ್ರೆ, ನಮ್ದು ಕೆಲವೊಂದು ಬ್ಲೌಸ್ಗಳು ನಾವು ಮೊದಲೇ ಹೊಲಿಸಿಟ್ಕೊಂಡಿರ್ತೀವಿ. ಆದ್ರೆ ಅದಕ್ಕೆ ಯಾವ್ದಾದ್ರು ಒಂದು ಡಿಸೈನ್ ಮಾಡಬೇಕು ಅಂತಂದಾಗ ಹೇಗ್ ಮಾಡಬೇಕು ಅನ್ನೋದು ನಮ್ಗೆ ಬೇಗ ತಲೆನಲ್ಲಿ ಹೊಳೆಯೋದಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಅದಕ್ಕೆ ನಾವು ಒಂದು ಹೊಸ ಮೆರುಗನ್ನ ಕೊಡಬೇಕಾದ್ರೆ ಪೋಟ್ಲಿ ಬಟನ್ನು ಹೊಲ್ದಾದಂಥ ಬ್ಲೌಸ್ ಮೇಲೆ ಯಾವ ತರ ನಾವು ಪೋಟ್ಲಿ ಬಟನ್ನ ಹಾಕಬಹುದು ಅನ್ನೋದನ್ನ ಇವತ್ತು ನಾನು ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಎಲ್ಲಿನೂ ಕೂಡ ಸ್ಕಿಪ್ ಮಾಡದಿರಾ ಸಂಪೂರ್ಣವಾಗಿ ನೋಡಿ, ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗೆ ಯಾರೆಲ್ಲ ಮೊದಲಿಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಚಾನೆಲ್ನ ಅಂತ ಹೇಳ್ಬಿಟ್ಟು ಹೇಳ್ತಾ ಇವಾಗಿನ ಒಂದು ವಿಡಿಯೋನ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಇದಕ್ಕೆ ನಾವು ಯಾವುದೇ ಆಗಿರ್ಬೋದು, ಇದೇ ಡಿಸೈನ್ ಅಂತಲ್ಲ, ನೀವು ಯಾವ ಬ್ಲೌಸ್ ಆದ್ರೂ ಸರಿ, ಯಾವ ನೆಕ್ ಆದ್ರೂ ಸರಿ, ರೌಂಡ್ ಇರ್ಬೋದು, ಸ್ಕ್ವೇರ್ ಇರ್ಬೋದು, ಯಾವುದೇ ಒಂದು ನೆಕ್ ಡಿಸೈನ್ ಇದ್ರೂ ಕೂಡ ಅದಕ್ಕೆ ನಾವು ಬ್ಲೌಸ್ ಹೊಲ್ದ ಆದ್ಮೇಲೂ ಕೂಡ ಪೋಟ್ಲಿ ಬಟನ್ ಹೇಗೆ ಹಾಕಬಹುದು ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮ್ಗೆ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇವಾಗ ಪೋಟ್ಲಿ ಬಟನ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಕೆಲವ್ರಿಗೆ ಪೋಟ್ಲಿ ಬಟನ್ ಮಾಡೋದು ಹೇಗೆ ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಇವಾಗ ಪೋಟ್ಲಿ ಬಟನ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಈ ತರ ನಾವು ಸ್ಕ್ವೇರ್ ಆಗಿ ಬಟ್ಟೆನ ಕಟ್ ಮಾಡ್ಕೋಬೇಕು. ಅಂದ್ರೆ ನಮ್ಗೆ ಯಾವ ಕಲರು ಬಟ್ಟೆ ಬೇಕಾಗುತ್ತೋ ಆ ಕಲರ್ ಒಂದು ಬಟ್ಟೆನ ನೋಡಿ ಈ ತರ ಸ್ಕ್ವೇರ್ ಆಗಿ ಕಟ್ ಮಾಡ್ಕೋಬೇಕು. ಸ್ಕ್ವೇರ್ ಆಗಿ ಕಟ್ ಮಾಡ್ಕೊಂಡು ಇದಕ್ಕೆ ನಾವು ನೋಡಿ ಈ ತರ ಫರ್ ಇರುತ್ತಲ್ಲ, ಇದನ್ನಾದ್ರೂ ತಗೋಬಹುದು, ಇಲ್ಲ ತೆಳುವಾಗಿರೋಂಥ ಸ್ಪಂಜ್ ಬೇಕಾದ್ರೂ ತಗೋಬಹುದು. ಇದನ್ನ ಈ ತರ ಮಧ್ಯದಲ್ಲಿ ಇಟ್ಕೊಂಡು ಇದನ್ನ ಈ ತರ ಮಾಡ್ಕೋಬೇಕು ನೋಡಿ. ಈ ತರ ಮಾಡ್ಕೊಂಡು ಇದ್ರ ಮೇಲೆ ನಾವು ಇವಾಗ ದಾರನ ಸುತ್ಕೋಬೇಕು. ಈ ತರ ಟೈಟಾಗಿ ದಾರನ ಸುತ್ಕೋಬೇಕು ನೋಡಿ. ಇಷ್ಟೇ ಪೋಟ್ಲಿ ಬಟನ್. ಈಗ ಇದು ಎಕ್ಸ್ಟ್ರಾ ಇರೋಂಥ ಬಟ್ಟೆನ ನಾವು ಈ ತರ ಕಟ್ ಮಾಡಿಬಿಡ್ಬೇಕು. ನೋಡಿದ್ರಲ್ಲ, ಇದು ಬಂದು ಈ ತರ ಫರ್ ಇಟ್ಬಿಟ್ಟು ಮಾಡ್ಕೊಳ್ಳೋ ಅಂತ ಪೋಟ್ಲಿ ಬಟನ್ನು. ಇನ್ನೊಂದು ಹೇಗೆ ಅಂತಂದ್ರೆ ಈ ತರ ಮುತ್ತು, ಮುತ್ತಿಂದನೂ ಬೇಕಾದ್ರೂ ನಾವು ಪೋಟ್ಲಿ ಬಟನ್ ಮಾಡ್ಕೋಬಹುದು. ಈ ಮುತ್ತನ್ನ ಇಟ್ಬಿಟ್ಟು ಪೋಟ್ಲಿ ಬಟನ್ ಮಾಡ್ಕೊಂಡ್ರೆ ನಾವು ಮಿಷಿನಲ್ಲಿ ಸ್ಟಿಚ್ ಮಾಡ್ಬೇಕಾದ್ರೆ ಒಂದು ಸೈಡ್ ಟೆನ್ಷನ್ ಇರುತ್ತಲ್ಲ, ಅಂತಹ ಒಂದು ಸೈಡ್ ಟೆನ್ಷನ್ ಹಾಕೊಂಡು ನಾವು ಈ ಮುತ್ತಿನ ಒಂದು ಪೋಟ್ಲಿ ಬಟನ್ನ ಅಟ್ಯಾಚ್ ಮಾಡಬೇಕಾಗುತ್ತೆ. ಇಲ್ಲ ನಮ್ಗೆ ಅದು ಬರೋದಿಲ್ಲ, ಸರಿಯಾಗಿ ಅಂತ ಅಂದಾಗ ನೀವು ಈ ಥರ ಮುತ್ತಿನಲ್ಲಿನೂ ಕೂಡ ಮಾಡಿಕೊಂಡು ನೀವು ಬೇಕಾದರೆ ಕೈಯಿಂದನೇ ಅಟ್ಯಾಚ್ ಮಾಡ್ಕೋಬಹುದು. ನೋಡಿ, ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿಬಿಡ್ತಾ ಇದ್ದೀನಿ. ನೋಡಿ, ನೀವು ಯಾವ ಸೈಜು ಮುತ್ತು ಬೇಕಾದರೂ ತಗೋಬಹುದು. ನೋಡಿ, ಇದು ಫರ್ ಇಟ್ಬಿಟ್ಟು ಮಾಡಿರೋವಂಥದ್ದು, ಇದು ಬಂದು ಮುತ್ತಿಟ್ಬಿಟ್ಟು ಮಾಡಿರೋವಂಥ ಪೋಟ್ಲಿ ಬಟನ್. ಈಗ ನಾನು ಈ ಹೊಲ್ದಿರೋಂಥ ಬ್ಲೌಸ್ಗೆ ಮ್ಯಾಚಿಂಗ್ ಆಗೋ ಥರ ನೋಡಿ ಈ ಒಂದು ಕಲರಲ್ಲಿ ನಾನು ಆಲ್ರೆಡಿ ಇಷ್ಟು ಪೋಟ್ಲಿ ಬಟನ್ನ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಇವಾಗ ಇದು ಕೆಲವ್ರಿಗೆಲ್ಲ ಮಿಷಿನ್ ಇರೋದಿಲ್ಲ, ಮಿಷಿನ್ ಇಲ್ಲದೆ ಇರೋರು ನಾವು ಯಾವ ಥರ ಅಟ್ಯಾಚ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಹಾಗಾಗಿ ಇವಾಗ ನಾನು ರೆಡಿ ಇರೋಂಥ ಬ್ಲೌಸ್ಗೆ, ಅಂದರೆ ಹಳೆ ಬ್ಲೌಸ್ಗೆ ನಾವು ಹೊಸ ಮೆರುಗನ್ನ ಕೊಡೋದಕ್ಕೋಸ್ಕರ ಪೋಟ್ಲಿ ಬಟನ್ನ ಮಾಡಿಕೊಂಡು ಅದಕ್ಕೆ ಅಟ್ಯಾಚ್ ಮಾಡೋದು ಹೇಗೆ ಅಂತ ಇವಾಗ ತೋರಿಸ್ತೀನಿ, ನೋಡೋಣ ಬನ್ನಿ. ಈಗ ಮೊದಲಿಗೆ ನೋಡಿ, ಒಂದೊಂದು ಇಂಚ್ಗೂ ಕೂಡ ಈ ಥರ ಮಾರ್ಕ್ ಹಾಕೊಂಡು ಬಿಡಬೇಕು. ಈ ಥರ ಮಾರ್ಕ್ ಹಾಕೊಂಡು ಎಲ್ಲ ಕಡೆಗೂ ಕೂಡ. ಆಮೇಲೆ ಇವಾಗ ನಾನು ಇಲ್ಲಿ ಇನ್ನೊಂದು ಥರದ್ದು ಮಣಿಗಳನ್ನ ಕೂಡ ತಗೊಂಡಿದ್ದೀನಿ. ನೋಡಿ, ಈ ಥರದ್ದು ಈ ಥರದ್ದೊಂದು, ಆಮೇಲೆ ಇದು ಪೋಟ್ಲಿ ಬಟನ್, ಈ ಎರಡನ್ನೂ ಸೇರಿಸ್ಬಿಟ್ಟು ಇವಾಗ ಅದಕ್ಕೆ ಸ್ಟಿಚ್ ಮಾಡೋದನ್ನ ತೋರಿಸ್ತೀನಿ. ಇಲ್ಲಿ ನೋಡಿ, ಈ ಥರ ಮಾರ್ಕ್ ಮಾಡ್ಕೋಬೇಕು. ಈಗೆಲ್ಲ ಮಾರ್ಕ್ ಮಾಡ್ಕೊಂಡಿದ್ದಾಯ್ತು. ಈಗ ಇದ್ರ ಮೇಲೆ ಸ್ಟಿಚ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈಗ ಮೊದಲಿಗೆ ಮಧ್ಯದಿಂದ ಶುರು ಮಾಡೋಣ. ಇಲ್ಲಿ ನೋಡಿ, ಫಸ್ಟು ಈ ಥರ ಸೂಜಿನ ಹಾಕೊಂಡು ಇದು ನಾಲ್ಕೆಳೆ ದಾರನ ತಗೋಬೇಕು. ತಗೊಂಡು ಇದಕ್ಕೆ ಮೊದಲಿಗೆ ಈ ಮುತ್ತನ್ನ ಸೇರಿಸ್ಕೋಬೇಕು ಈ ಥರ. ನೋಡಿ, ಈ ಥರ ಮುತ್ತು ಸೇರಿಸ್ಕೊಂಡು ಇವಾಗ ಈ ಒಂದು ಪೋಟ್ಲಿ ಬಟನ್ನ ಇದ್ರ ಕೆಳಗಡೆಗೆ ಈ ಥರ ನೀಟಾಗಿ ಹಿಡ್ಕೊಂಡು ಮತ್ತೆ ಹೀಗೆ ಹೊಲ್ಕೋಬೇಕು. ಕಾಣಿಸ್ತಾ ಇದೆಯಾ ನೋಡಿ ಈ ಥರ. ಆಮೇಲೆ ಈ ಮುತ್ತೊಳಗಡೆಗೆ ಹೀಗೆ ತಗೊಂಡು ಮತ್ತೆ ಇದ್ರ ಒಳಗಡೆಗೆ ಹೀಗೆ ಸೇರಿಸ್ಕೋಬೇಕು. ನೋಡಿ, ಈ ಥರ ಕಾಣುತ್ತೆ. ಕಾಣಿಸ್ತಾ ಇದೆಯಾ? ಈಗ ಹಿಂಭಾಗದಲ್ಲಿ ಇದು ಇಷ್ಟು ಕಚ್ಚೆ ಇರುತ್ತಲ್ವಾ, ಈ ಕಚ್ಚೆ ಇರೋ ಕಡೆಗೆ ನಾವು ಈ ಥರ ಸ್ಟಿಚ್ ಮಾಡ್ಕೋಬೇಕು. ಕೆಳಗಡೆ ಮೇನ್ ಫ್ಯಾಬ್ರಿಕ್ಕು ಈ ಒಂದು ಸೂಜಿನಲ್ಲಿ ಬರದೇ ಇರೋ ಥರ ನೋಡ್ಕೋಬೇಕು. ಬರೀ ಲೈನಿಂಗ್ ಮಾತ್ರ ನಾವು ಹಿಡ್ಕೊಂಡು ಸ್ಟಿಚ್ ಹಾಕೋಬೇಕು.
ನೋಡಿ ಈ ಥರ. ಆಮೇಲೆ ಗಂಟು ಹಾಕೊಂಡ್ರೆ ಆಯಿತು. ಇದನ್ನು ಕಟ್ ಮಾಡಿಬಿಡೋಣ. ನೋಡಿ ಈ ಥರ ಕಾಣುತ್ತೆ ಇವಾಗ. ಇಲ್ಲಿ ಒಂದು ಗೋಲ್ಡ್ ಮಣಿ, ಇಲ್ಲಿ ಪೋಟ್ಲಿ ಬಟನು. ಇದು ಕಚ್ಚಾ ಇರೋದು ಕೂಡ ನಾವು ಸೇರಿಸಿ ಸ್ಟಿಚ್ ಮಾಡ್ಕೊಂಡಿರೋದ್ರಿಂದ ಇದು ಈ ಥರ ಮೇಲಕ್ಕೇನೋ ಬರೋದಿಲ್ಲ, ಹಾಗೇನೆ ಇರುತ್ತೆ. ಇವಾಗ ಪೂರ್ತಿ ಕೂಡ ಸ್ಟಿಚ್ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಇನ್ನೂ ಒಂದನ್ನು ಹೊಲಿಯೋದನ್ನ ತೋರಿಸ್ತೀನಿ ನೋಡಿ. ನೋಡಿ, ಇದು ಪೋಟ್ಲಿ ಬಟನ್ನು. ಇದು ಹೀಗೆ ನಾವು ಮಾರ್ಕ್ ಮಾಡ್ಕೊಂಡಿರೋ ಅಂತ ಕೆಳಗಡೆಗೆ ಹಿಡ್ಕೋಬೇಕು. ಹಿಡ್ಕೊಂಡು ಇವಾಗ ಕೆಳಗಡೆಯಿಂದ ನಾವು ಈ ತರ ಸೂಜಿ ತಗೊಂಡು ಆಮೇಲೆ ಇದು ಗೋಲ್ಡ್ ಮಣಿಯನ್ನ ತಗೋಬೇಕು. ಮತ್ತೆ ಇಲ್ಲಿ ಹೀಗೆ ಸ್ಟಿಚ್ ಹಾಕೋಬೇಕು. ನಾವು ಪೋಟ್ಲಿ ಬಟನ್ ಸೇರಿಸ್ಕೊಂಡು ಕೆಳಗಡೆಯಿಂದ ಇದಕ್ಕೆ ನಾವು ಸ್ಟಿಚ್ ಹಾಕೋಬೇಕು. ಅವಾಗ ಎರಡಕ್ಕೂ ಕೂಡ ನೀಟಾಗಿ ಗ್ರಿಪ್ಪು ಬರುತ್ತೆ. ಇದಕ್ಕೂ ಗ್ರಿಪ್ ಬರುತ್ತೆ, ಹಾಗೆ ಮಣಿಗೂ ಕೂಡ ಗ್ರಿಪ್ ಬರುತ್ತೆ. ನೋಡಿ ಈ ಥರ. ಈಗ ಈ ಕಚ್ಚಾ ಇದೆಲ್ಲ ಇದಕ್ಕೆ ಹೊಲ್ಕೋಬೇಕು. ಈ ಥರ ಆರಾಮಾಗಿ ನಾವು ಮನೆಯಲ್ಲೇನೆ ಹಳೆ ಬ್ಲೌಸ್ಗೆ ಹೊಸದ್ರ ಥರ ಈ ಥರ ನಾವು ಡಿಸೈನ್ನ ಮಾಡ್ಕೋಬಹುದು ಫ್ರೆಂಡ್ಸ್. ಮಿಷಿನೇ ಬೇಕು ಅಂತ ಏನೂ ಇಲ್ಲ. ಹಳೆ ಬ್ಲೌಸ್ಗಳು ಯಾವುದಾದ್ರೂ ಇತ್ತು, ಅದಕ್ಕೆ ನಾವೇನಾದರೂ ಡಿಸೈನ್ ಮಾಡ್ಕೋಬೇಕು ಅಂತಂದಾಗ ನಾವು ಈ ಥರ ಪೋಟ್ಲಿ ಬಟನ್ನ ಕೈಯಲ್ಲಿ ರೆಡಿ ಮಾಡಿಕೊಂಡು ಆಮೇಲೆ ನಾವು ಈ ಥರ ಸ್ಟಿಚ್ ಮಾಡಿಕೊಂಡ್ರೆ ಬ್ಲೌಸು ತುಂಬ ಚೆನ್ನಾಗಿ ನೋಡೋಕ್ಕೂ ಕೂಡ ಚೆನ್ನಾಗಿ ಅನಿಸುತ್ತೆ, ಹಾಗೆ ಅದಕ್ಕೊಂದು ಹೊಸ ಲುಕ್ಕು ಕೂಡ ಬರುತ್ತೆ ಫ್ರೆಂಡ್ಸ್. ನೋಡಿ, ಈಗ ಪೂರ್ತಿ ಆದಮೇಲೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕಂಪ್ಲೀಟಾಗಿ ಇದು ಫಿನಿಶಿಂಗ್ ಆಯಿತು. ಇದು ಬ್ಯಾಕ್ ನೆಕ್ಗೆ ಡಿಸೈನ್ ಮಾಡಿದೆ, ಹಾಗೆ ಸ್ಲೀವ್ಸ್ಗೂ ಕೂಡ ಅದೇ ಥರ ನೋಡಿ ಹೊಲ್ಕೊಂಡಿದ್ದೀನಿ. ಸ್ಲೀವ್ಸ್ಗೂ ಕೂಡ ಅದೇ ಥರ ಡಿಸೈನ್ ಆಯಿತು. ಎಷ್ಟು ಚೆನ್ನಾಗಿ ಇವಾಗ ಕಾಣುತ್ತೆ ಗೊತ್ತಾ ಇದು ಹಾಕೊಂಡ್ರೆ. ನೋಡಿದ್ರಲ್ಲ, ಹಳೆ ಬ್ಲೌಸ್ಗೆ ಹೊಸ ಮೆರುಗು ನಾವು ಹೇಗೆ ಒಂದು ಡಿಸೈನ್ನ ಮಾಡಿಕೊಂಡು ಉಟ್ಕೋಬಹುದು ಅನ್ನೋದನ್ನ ಇವತ್ತು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಮಿಷಿನ್ ಇಲ್ಲ ಅನ್ನೋಂಥ ಚಿಂತೆ ಬೇಡ, ಕೈಯಲ್ಲೇನೆ ನೀವು ಕೂಡ ಈ ಥರ ಡಿಸೈನ್ಗಳನ್ನ ಮಾಡ್ಕೊಂಡ್ಬಿಟ್ಟು ಉಟ್ಕೋಬೋದು. ಹಳೆ ಬ್ಲೌಸ್ಗಳಿಗೆ ನೀವು ಹೊಸ ಥರ ಡಿಸೈನ್ನ ಮಾಡ್ಕೋಬಹುದು. ಹಾಗೆ ಸೀರೆಗೂ ಅಷ್ಟೇನೆ ನಾನು ನೋಡಿ, ಸೀರೆಗೂ ಅಷ್ಟೇನೆ ಈ ಥರ ಈ ಕಲರು ದಾರನ ತಗೊಂಡು ಈ ಥರ ಕುಚ್ಚನ್ನು ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇನೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ಕಲರಲ್ಲಿ ನಾವು ಕುಚ್ಚು ಹಾಕ್ಕೊಂಡು ಬ್ಲೌಸ್ಗೆ ಈ ಥರ ಡಿಸೈನ್ ಮಾಡ್ಕೊಂಡ್ವಿ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಹಳೆ ಬ್ಲೌಸ್ಗಳು, ಹಳೆ ಸೀರೆಗಳು ಕೂಡ ನಾವು ಒಂದು ಹೊಸದ್ರಂತೆ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.